Welcome ನನ್ನ ಎಲ್ಲ ವೀಕ್ಷಕರಿಗೂ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರಲ್ ಎನ್ನುವ ಯೂಟ್ಯೂಬ್ ಚಾನಲ್ಗೆ ಯೂಟ್ಯೂಬ್ಗೆ ಹೋಗಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲನ್ನು ಕೂಡ ಕ್ಲಿಕ್ ಮಾಡಿ ಮುಂದೆ ಬರುವ ವಿಡಿಯೋಗಳನ್ನು ನೋಡಬಹುದು. ಹಾಗೆ ನಿಮ್ಮ ಒಂದು ವಾಹನವನ್ನು ಮಾರಾಟ ಮಾಡಬೇಕಾದರೆ ವಾಹನದ ನಾಲ್ಕು ಭಾಗಗಳ ನಾಲ್ಕು ಫೋಟೋಗಳು ಕ್ಲಿಯರ್ ಆಗಿರುವಂಥ ಸಂಪೂರ್ಣವಾಗಿ ವಾಹನ ಕಾಣುತ್ತಾ ಇರುವ ನಾಲ್ಕು ಫೋಟೋಗಳನ್ನು ಕಳಿಸಿಕೊಟ್ಟರೆ ಮಾತ್ರ ಒಂದು ಸುಂದರವಾದ ವಿಡಿಯೋ ರೆಡಿ ಆಗುತ್ತದೆ. ಹಾಗೆ ವಾಹನದ ಸಂಪೂರ್ಣವಾದ ಮಾಹಿತಿ ಹಾಗೆ ವಾಹನದ ಲೊಕೇಶನ್, ಮಾಲೀಕರ ಮಾಹಿತಿಯನ್ನು ನಮಗೆ ಕಳಿಸಿಕೊಟ್ಟರೆ ಯಾವುದೇ ರೀತಿ ಫೀಸ್ ಇಲ್ಲದೆ, ಕಮಿಷನ್ ಇಲ್ಲದೆ, ಒಂದು ರೂಪಾಯಿ ಕೂಡ ಚಾರ್ಜ್ ಮಾಡದೆ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡುವ ಕನ್ನಡ ಏಕೈಕ ಯೂಟ್ಯೂಬ್ ಚಾನಲ್ ಇದಾಗಿದೆ ಸ್ನೇಹಿತರೆ. ಅದಕ್ಕಾಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲನ್ನು ಕೂಡ ಕ್ಲಿಕ್ ಮಾಡಿ. ಮುಂದೆ ಬರುವ ಕಡಿಮೆ ಬಜೆಟಲ್ಲಿರೋ ವಾಹನಗಳನ್ನು ಕೊಂಡುಕೊಳ್ಳಬಹುದು, ಹಾಗೆ ಮಾರಾಟ ಕೂಡ ಮಾಡುವ ಒಂದು ಒಳ್ಳೆಯ ಅವಕಾಶ ಇದೆ ಸ್ನೇಹಿತರೆ ನಿಮಗೆ. ಇವತ್ತು ನೋಡೋಣ ಸ್ನೇಹಿತರೆ, ಒಂದು J C B three D X ಎನ್ನುವ ಒಂದು ಎರಡು ಸಾವಿರದ ಹನ್ನೊಂದರ ಮಾಡೆಲ್ ಇದಾಗಿದೆ ಸ್ನೇಹಿತರೆ. ಎರಡು ಸಾವಿರದ ಹನ್ನೊಂದರ ಮಾಡೆಲ್ ಆಗಿದೆ. ಹಾಗೆ ಥರ್ಡ್ ಓನರ್ ಹೊಂದಿರೋ ಗಾಡಿ ಇದಾಗಿದೆ. ಕೊಂಡುಕೊಳ್ಳೋರು ಫೋರ್ತ್ ಆಗ್ತಾರೆ, ನಾಲ್ಕನೇ ಓನರ್ ಆಗುತ್ತಾರೆ. ಹಾಗೆ ಕಿರ್ಲೋಸ್ಕರ್ ಇಂಜಿನ್ ಹೊಂದಿರುವ ಒಂದು ಗಾಡಿ ಇದಾಗಿದೆ ಸ್ನೇಹಿತರೆ. ಒಂದು ಕಿರ್ಲೋಸ್ಕರ್ ಇಂಜಿನ್ ಹೊಂದಿರುವ ಗಾಡಿ ಇದೆ. ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳ್ತಾರೆ. ಒಂದು ಟೈರ್ ನೋಡೋದಾದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಓಕೆ ಇದೆ. ಟೈಟಲ್ ವಿಭಾಗದಲ್ಲಿ ಒಂದು ಮಾಲೀಕರ ನಂಬರ್ ಕೊಟ್ಟಿರ್ತೀನಿ, ನೇರವಾಗಿ ಅವರಿಗೆ ಕರೆ ಮಾಡಿ ವ್ಯವಹಾರವನ್ನು ಮಾಡಿಕೊಳ್ಳಿ. ಒಂದು ಗಾಡಿ ಓಕೆ ಆದರೆ ಯಾವುದೇ ರೀತಿ PhonePe, Google Pay, online payment ಅಂತ ಅಡ್ವಾನ್ಸ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಮಾಡಿ ಮೋಸ ಹೋದರೆ ಅದಕ್ಕೆ ನಮ್ಮ ಚಾನಲ್ ಹೊಣೆಯಾಗಿರುವುದಿಲ್ಲ ಸ್ನೇಹಿತರೆ. ಅದಕ್ಕಾಗಿ ನೇರವಾಗಿ ಆ ಸ್ಥಳಕ್ಕೆ ಹೋಗಿ ಒಂದು ವ್ಯವಹಾರ ಮಾಡಿಕೊಳ್ಳಿ. ನೋಡಿ, ಈ ರೀತಿ ಬಟನ್ ಕ್ಲಿಕ್ ಮಾಡುವ ಮುಖಾಂತರ ನಮ್ಮ ಚಾನಲ್ನು ನೋಂದಾಯಿ ನೋಂದಾಯಿಸಿಕೊಳ್ಳಿ. ಅಂದರೆ ರಿಜಿಸ್ಟರ್ ಆದಾಗೆ, ಸಬ್ಸ್ಕ್ರೈಬ್ ಆದಾಗೆ ಪಕ್ಕದಲ್ಲಿರೋ ಬೆಲ್ ಕ್ಲಿಕ್ ಮಾಡಿದ್ರೆ ಕಡಿಮೆ ಬಜೆಟಲ್ಲಿರೋ ವಾಹನಗಳ ವಿಡಿಯೋಗಳನ್ನು ನಿಮಗೆ ಬಂದು ತಲುಪುತ್ತವೆ, ನೀವು ಕೂಡ ನೋಡಬಹುದು ಸ್ನೇಹಿತರೆ. ಕೊನೆಯದಾಗಿ ಒಂದು ಬೆಲೆ ನೋಡೋದಾದರೆ ತುಂಬಾ ಕಡಿಮೆ ಬೆಲೆ ಇದೆ, ಹನ್ನೊಂದು ಲಕ್ಷದ ಐವತ್ತು ಸಾವಿರ ಅಂತ ಹೇಳಿದ್ದಾರೆ. ಲೊಕೇಶನ್ ನೋಡೋದಾದರೆ ಸಂಕೇಶ್ವರ್, ಹುಕ್ಕೇರಿ ತಾಲೂಕಿನ ಬೆಳಗಾವಿ ಜಿಲ್ಲೆ ಸಂಕೇಶ್ವರಲ್ಲಿ ಮಾರಾಟಕ್ಕಿದೆ. Thank.